ಹಾಯ್ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧ ಜನಪದ ಗಾಯಕರಾದಂಥ ಬಾಳು ಬೆಳಗುಂದಿಯವರ ಒಂದು ಸಾಂಗ್ ನನಗೆ ತುಂಬ ಇಷ್ಟ ಆಯಿತು. ನನಗೆ ಜನಪದ ಸಾಹಿತ್ಯ ಅಂದರೆ ತುಂಬ ಇಷ್ಟ. ಸೊ ನಮ್ಮ ಉತ್ತರ ಕರ್ನಾಟಕದ ಒಂದು ಸಣ್ಣ, ಅವರಷ್ಟು ಚೆನ್ನಾಗಿ ನನಗೆ ಹೇಳಕ್ಕೆ ಬರಲ್ಲ, ಆದರೆ ಒಂದು ಪ್ಯಾರ ಹಾಡನ್ನು ನಾನು ಟ್ರೈ ಮಾಡ್ತೀನಿ. ಅವರು ಹಾಡಿರುವಂಥ ಹಾಡು, ಆ ಲೈನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಪ್ರತಿಯೊಬ್ಬ ಪ್ರೇಮಿಗೂ ಈ ಸಾಂಗು ಒಂದು ಅದ್ಭುತ ಡೆಡಿಕೇಟ್ ಮಾಡುವಂಥ ಸಾಂಗ್ ಅಂತ ಹೇಳ್ಬೋದು. ಸೊ ಎಲ್ಲ ನೊಂದ ಪ್ರೇಮಿಗಳಿಗೋಸ್ಕರ ಈ ಸಾಂಗು. ಸಿಗರೇಟ ಸೇತೀನಿ, ಸೆರೇನು ಕುಡಿತೀನಿ, ಅದು ನಿಂಗು ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ ದೂರ ಗೆಳತಿ, ಹಾಗೆ ನಿನ ದೂರ, ಹಾಗೆ ನಿನ ದೂರ ಗೆಳತಿ, ಹಾಗೆ ನಿನ ದೂರ. ತುಂಬ ಚೆನ್ನಾಗಿದೆ ಈ ಸಾಂಗು, ಕೇಳಿಸ್ಕೊಳ್ಳಿ ಎಲ್ಲರೂ. ಬಾಳು ಬೆಳಗುಂದಿ ಅವ್ರ ಚಾನಲ್ ಕೂಡ ಇದೆ, ಅಲ್ಲಿ ಹೋಗಿ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಫುಲ್ ಸಾಂಗು ಸೂಪರ್ ಹಿಟ್, ತುಂಬ ಇಷ್ಟ ಆದಂಥ ಸಾಂಗ್ ಇದು ಜನಪದ. Thank you so much. ಯಾರಿಗಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.